ಪಕ್ಷದ ಪ್ರಮುಖರೆಲ್ಲ ಇದ್ದಾರೆ. ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಕರೆದಿರೋ ಉದ್ದೇಶ ಒಂದೆರಡು ವಿಷಯಗಳಿದ್ದಾವೆ. ಒಂದು, ಇತ್ತೀಚೆಗೆ ಕಾರವಾರ ಜಿಲ್ಲೆಯವರು, ಉತ್ತರ ಕನ್ನಡ ಜಿಲ್ಲೆಯವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ ಒಂದು ನಿಯೋಗ ಹೋಗಿದ್ರು. ಅದು ಲೋಕಸಭಾ ಸದಸ್ಯರು ಕಾಗೇರಿಯವರು, ಸ್ಥಳೀಯ ಶಾಸಕರು, ಮಂತ್ರಿಗಳು ಅಲ್ಲಿಯವರು ಹೋಗಿದ್ರು. ಆ ಸಂದರ್ಭದಲ್ಲಿ ನಮ್ಮ ಅಸೀಸರ್ ಅವರು ಕೂಡ ಹೋಗಿದ್ರು. ಹೋದಾಗ ನನಗೂ ಕರೆದಿದ್ರು, ನಾನು ಇಲ್ಲ ಜಿಲ್ಲೆ ನಿಯೋಗ ಅದು ಅಂತ ನಾನು ಹೋಗಿರಲಿಲ್ಲ. ನಮ್ಗೆ ಹೇಳಿದ್ದು ಅವರು ಪಂಪ್ಡ್ ಸ್ಟೋರೇಜು ಮತ್ತು ಬೇಡ್ತಿ, ಅಘನಾಶಿನಿ, ಈ ನದಿ ತಿರುವು ಯೋಜನೆಗಳು ಮತ್ತು ಮಲೆನಾಡಿನಲ್ಲಿ ಬರ್ತಕ್ಕಂಥ ಯೋಜನೆಗಳನ್ನ ಕೈ ಬಿಡಬೇಕು, ಈ ಥರ ಯೋಜನೆಗಳನ್ನ ಅಂತೇಳಿ ಹೇಳೋದಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರು. ಹೋಗಿ ಬನ್ನಿ, ಹೋಗಲಿ ಅಂತ ಹೇಳಿದರು. ನಾನು ಬೆಂಗಳೂರಿನಾಗ ಇದ್ದೆ, ಆದರೆ ಅವ್ರ ಜಿಲ್ಲಾ ನಿಯೋಗ ಆದ್ದರಿಂದ ನಾನು ಹೋಗಲಿಲ್ಲ. ಶರಾವತಿ ಪಂಪ್ಡ್ ಸ್ಟೋರೇಜ್ ಇದೆ, ಅದಕ್ಕಾಗಿ ನೀವು ಬನ್ನಿ ಅಂತ ಹೇಳಿದರು. ಮತ್ತು ಸರಿಯಲ್ಲ ಅಂತ ನಾವು ಹೋಗಿರಲಿಲ್ಲ. ಆದರೆ ಹೋಗಿದ್ದಾರೆ. ಹೋದಾಗ ಕಾಗೇರಿಯವರು, ಮಾಜಿ ಮಂತ್ರಿ ಹೆಬ್ಬಾರ್ ಇದ್ದರು, ಭೀಮಣ್ಣ MLA ಇದ್ದರು, ಅಲ್ಲಿ ಎಲ್ಲರೂ ಸೇರಿದ್ದಾರೆ, ಎಲ್ಲ ಪಾರ್ಟಿಯವರು ಇದ್ದರು, ಹೋಗಿದ್ದಾರೆ. ಹೋದಾಗ ಕೆಲವು ಒಳ್ಳೆಯ ವಿಷಯಗಳನ್ನ ಹೇಳಿದ್ದಾರೆ, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಒಂದು, ಉತ್ತರ ಕನ್ನಡ ಜಿಲ್ಲೆಯ 2-3 ನದಿಗಳನ್ನು ತಿರುವು ಯೋಜನೆ ಮಾಡಬೇಕು ಅಂತ ಹೋಗಿದ್ದಾರೆ. ಮತ್ತು ಪಂಪ್ ಸ್ಟೋರೇಜ್ ಅದು ಕಾರ್ಯಗತ ಆಗಬಾರ್ದು, ಪರಿಸರಕ್ಕೆ ನಾಶ ಆಗ್ತದೆ ಅಂತ ಹೇಳಿದ್ದಾರೆ. ಆ ಮೆಮೊರಂಡಮನ್ನು ಇಲ್ಲಿ ಪೂರ್ತಿ ಓದೋ ಅಗತ್ಯ ಏನಿಲ್ಲ. ಅಘನಾಶಿನಿ ನದಿ ಮತ್ತೊಂದು ಬೇಡ್ತಿ, ಬೇಡ್ತಿ ನದಿನ ವರ್ಧಾ ನದಿ ಸೇರಿಸಿ ಬಯಲುಸೀಮೆಗೆ ಗದಗ ಜಿಲ್ಲೆಗೆ ನೀರು ಕೊಡಬೇಕು ಅನ್ನೋದೊಂದು ಯೋಜನೆ. ಅಘನಾಶಿನಿನ ನಮ್ಮ ಸಾಗರದ ಮೂಲಕನೇ ತಗೊಂಡೋಗಿ ಚಿತ್ರದುರ್ಗ ಜಿಲ್ಲೆ ವೇದಾವತಿಗೆ ಮಾರಿಕಣಿವೆ ವಾಣಿವಿಲಾಸ ಸಾಗರಕ್ಕೆ ಬಿಟ್ಟು ಅಲ್ಲಿಂದ ಮಾಡಬೇಕು ಅನ್ನೋದೊಂದು ನಡೀತಾ ಇದೆ. ಅದು ಕೇಂದ್ರ ಸರ್ಕಾರಕ್ಕೂ ತಾತ್ವಿಕ ಒಪ್ಪಿಗೆ ಕೊಟ್ಟು ಸರ್ವೆ ಮಾಡಿ ನೋಡೋಣ, DPR ಮಾಡಿ ಅಂತ ಹೇಳಿ ಕಳಿಸಿದೆ, ಬಂದಿದೆ. ಅದನ್ನು ಇನ್ನೇನು ರಾಜ್ಯ ಸರ್ಕಾರ DPRಗೆ ರೆಡಿ ಮಾಡಬೇಕು, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟು ರೆಡಿ ಮಾಡಬೇಕು. ಈ ಸ್ಟೇಜಲ್ಲಿ ಮಾಡೋದು ಬೇಡ. ಇದಕ್ಕೂ ಕೂಡ ಒಂದು ಹಂತದ ಒಪ್ಪಿಗೆ ಸಿಕ್ಕಿತ್ತು, ಅದು ಮುಂದೆ ಹೇಳ್ತೇನೆ. ಯಾವುದಕ್ಕೆ ಪಂಪ್ ಸ್ಟೋರೇಜ್ ಕೂಡ ಕೇಂದ್ರ ಸರ್ಕಾರ ನೋಡಿ ಅದರ ಸಾಧಕ ಬಾಧಕವನ್ನು ಮಾಡ್ಬೋದು, ಎಲ್ಲೇ ವಿದ್ಯುತ್ ಉತ್ಪತ್ತಿ ಆದರೂ ಆಗಲಿ ಅಂತ. ಈಗ ಅದರ ನಂತರ ನಿನ್ನೆ ಮೊನ್ನೆ ಆದ ಡೆವಲಪ್ಮೆಂಟ್ಸು ನಿಮ್ಮಲ್ಲೂ ಗೊತ್ತಾಗಿದೆ, ಅದನ್ನು ಆಮೇಲೆ ಹೇಳ್ತೇನೆ ನಾನು. ಈ ಯೋಜನೆಗಳಿಗೆ ಅವ್ರು ಕೊಟ್ಟಿರ್ತಕ್ಕಂಥ ಮೆಮೊರಾಂಡಮ್ಗೆ ನಮ್ಮ ಒಪ್ಪಿಗೆ ಇದೆ, ಇದು ಸರಿ. ಆದರೆ ಹೋದಾಗ ನಮ್ಮ ಈ ಅಶೀಸರ ಮತ್ತು ಅವ್ರಿಗೆ 2-3 ಜನ ಸ್ನೇಹಿತರು ಸುಮ್ಮನಿರೋದು ಬಿಟ್ಬಿಟ್ಟು ಅಲ್ಲೊಂದು ಹೋದಲ್ಲೆಲ್ಲ ಒಂದು ಬೆಣೆ ಹೊಡೆಯೋದು ಒಂದು ಸ್ವಭಾವ ಅವರಿಗೆ, ಎಂಥವ್ರು ಒಂದು ಹೇಳಿ ಬಂದ್ಬಿಡ್ತಾರೆ, ಅದರ ಪರಿಣಾಮ ಏನು ಅಂತ ಗೊತ್ತಿರೋದಿಲ್ಲ ಜನಕ್ಕೆ ಏನು ಅಂತ. ಹೋದಾಗ ಈ ನಮ್ಮ ಲಿಂಗನಮಕ್ಕಿ ಡ್ಯಾಮಲ್ಲಿ KPC land ಇದೆ, ಅದನ್ನು ಇಷ್ಟು ಲಿಂಗನಮಕ್ಕಿ ಡ್ಯಾಮ್ ಕಟ್ಟುವಾಗ ಶರಾವತಿ ಕಣಿವೆ, ಸಮಗ್ರ ಶರಾವತಿ ಕಣಿವೆ ಜಲವಿದ್ಯುತ್ ಯೋಜನೆ ಮಾಡಿದಂಥ ಸಂದರ್ಭದಲ್ಲಿ ಲ್ಯಾಂಡ್ ಅಕ್ವಿಷನ್ ಆಯಿತು. ಅರಣ್ಯ ಇಲಾಖೆದು ಆಯಿತು, ರೈತರದ್ದು ಆಯಿತು, ರೆವಿನ್ಯೂ ಇಲಾಖೆದು ಆಯಿತು, ಫಾರೆಸ್ಟು, ರೆವಿನ್ಯೂ, ಗೋಮಾಳ, ಗ್ರಾಮ ಠಾಣ, ರೈತರು ಖಾಸಗಿ ಜಮೀನು ಎಲ್ಲವನ್ನೂ ಆ ಕಾಲದಲ್ಲಿ ಅಕ್ವೈರ್ ಮಾಡಿದರು. ಮಾಡಿ ಆದಮೇಲೆ ನೀರನ್ನು ಒಂದು ಹಂತಕ್ಕೆ ನಿಲ್ಲಿಸಿದ್ರು. ನಮಗೂ ನಿಮಗೂ ಗೊತ್ತಿದೆ. ಎಷ್ಟು 19 ಅಡಿಗೆ ನೀರು ನಿಲ್ಲಿಸಿದ್ದಾರೆ 1819ಕ್ಕೆ. 21 ಅಡಿವರೆಗೂ ಅದು ಬಫರ್ ಏನೋ ಹೇಳ್ತಾರೆ, ಬಫರ್ ಝೋನ್ ಅಂತ. ಇನ್ನು 3 ಅಡಿವರೆಗೆ, 2 ಅಡಿ ನೀರನ್ನ ಹೆಚ್ಚಿಗೆ ನಿಲ್ಲಿಸ್ಕೋಬೋದು. 21, 23 ಸರ್, 21, 23 ಅಡಿಗೆ ಅವ್ರಿಗೆ ಇದಿರುತ್ತೆ, ಏನೋ ಭಾಳ ಫ್ಲೋ ಆಗಿಬಿಟ್ರೆ ಅಂತ. ಅದ್ರ ಮೇಲೂ ಕೂಡ ಭೂಮಿ ಉಳ್ಕೊಂಡಿದೆ. ಆ ಉಳಿದ ಭೂಮಿನ ಅನೇಕ ಜನ ಅಲ್ಲಿ ಮುಳುಗಡೆ ಆದಂಥ ರೈತರು ಅವ್ರ ಜಮೀನು ಮುಳುಗಡೆ ಆಯಿತು, ಅಲ್ಲೇ ಪಕ್ಕದಲ್ಲೇ ಜಮೀನು ಮಾಡ್ಕೊಂಡಿದ್ದಾರೆ. ಕೃಷಿ ಯೋಗ್ಯ ಭೂಮಿಯನ್ನ ತೋಟ, ಮನೆ, ಗದ್ದೆ ಮಾಡ್ಕೊಂಡಿದ್ದಾರೆ. ಅಂಥದ್ದು ಸಾವಿರಾರು ರೈತರು ಇದ್ದಾರೆ ನದಿ ದಂಡೆ ಮೇಲೆ.